ಬೇಲೂರಿನ ಬಿಕ್ಕೋಡು, ಗೆಂಡೆಹಳ್ಳಿ, ಚೀಕನಹಳ್ಳಿ ಭಾಗದ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು, ರಸ್ತೆಯ ಎರಡು ಬದಿ ಮರಗಳನ್ನು ತೆರವುಗೊಳಿಸಲು ನಿರ್ಲಕ್ಷ್ಯ ತೋರುತ್ತಿರುವುದು ರಸ್ತೆ ಕಾಮಗಾರಿ ವಿಳಂಬಕ್ಕೆ ಅರಣ್ಯ ಇಲಾಖೆಯೇ ಕಾರಣ ಅಂತ ಶಾಸಕ ಎಚ್ ಕೆ ಸುರೇಶ್ ಆರೋಪಿಸಿದರು. ತಾಲೂಕು ಪಂಚಾಯಿತಿ ಸಾಮಾನ್ಯ ಸಭಾಂಗಣದಲ್ಲಿ ನಡೆದ ಕೆಡಿಪಿ ತ್ರೈಮಾಸಿಕ ಸಭೆಯಲ್ಲಿ ಮಾತನಾಡಿದ ಅವರು, ಅಧಿಕಾರಿಗಳು ಇಲ್ಲಸಲ್ಲದ ಕಾರಣ ಒಡ್ಡಿ ಕಾಲಹರಣ ಮಾಡ್ತಿದ್ದಾರೆ. ರಸ್ತೆ ಬದಿಯ ಮರಗಳನ್ನು ತೆರವುಗೊಳಿಸಿ ಮೂವತ್ತು ಮೂವತ್ತು ಅಡಿಯ ರಸ್ತೆಯನ್ನು ಅಗಲೀಕರಣ ಮಾಡಲು ಪುರಸಭೆಯ ಇಪ್ಪತ್ಮೂರು ವಾರ್ಡಿನ ಸದಸ್ಯರು ಒಮ್ಮತದ ನಿರ್ಧಾರ ಮಾಡಿದರೂ ಸಹ ಇಲ್ಲಿಯ ಪುರಸಭೆ ಅಧಿಕಾರಿಗಳು ಜಡ್ಡು ಹಿಡಿದು ನಿದ್ರೆ ಮಾಡ್ತಿದ್ದಾರೆ. ಮನೆ ಮನೆಗೆ ನಿರಂತರ ಗಂಗಾ ಜಲ ಯೋಜನೆ ನೀಡುವ ಕೇಂದ್ರ ಸರ್ಕಾರದ ಉದ್ದೇಶವನ್ನು ವಿಳಂಬ ಮಾಡಿದರೆ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತೇನೆ. ನೀರಿನ ಟ್ಯಾಂಕನ್ನು ನಿರ್ಮಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಪ್ರೇಮ ಪತ್ರ ಬರೆದುಕೊಂಡು ಕುಳಿತಿದ್ದಾರೆ ಅಂತ ಕೆಂಡ ಕಾರಿದ್ರು. ಅರಣ್ಯ ಇಲಾಖೆ ಬಗ್ಗೆ ಮಾತನಾಡಲು ಬೇಸರವಾಗಿದೆ. ತಾಲೂಕಿನ ಜನತೆ ಪ್ರತಿನಿತ್ಯ ಅರಣ್ಯ ಇಲಾಖೆ ವಿರುದ್ಧ ಪತ್ರ ಹಿಡಿದು ಸಮಸ್ಯೆ ಬಗೆಹರಿಸಲು ನನ್ನ ಕಚೇರಿಗೆ ಬರು ರೀಟೇಕ್. ಅರಣ್ಯ ಇಲಾಖೆ ಬಗ್ಗೆ ಮಾತನಾಡಲು ಬೇಸರವಾಗಿದೆ. ತಾಲೂಕಿನ ಜನತೆ ಪ್ರತಿನಿತ್ಯ ಅರಣ್ಯ ಇಲಾಖೆ ವಿರುದ್ಧ ಪತ್ರ ಹಿಡಿದು ಸಮಸ್ಯೆ ಬಗೆಹರಿಸಲು ನನ್ನ ಕಚೇರಿಗೆ ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸರ್ಕಾರಿ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡದಿದ್ರೆ ಇಂತಹ ಅನಾಹುತಗಳು ಸಂಭವಿಸುವುದು ಸಾಧ್ಯ ಅಂತ ಕಿಟ್ ರೀಟೇಕ್. ಸರ್ಕಾರಿ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡದಿದ್ರೆ ಇಂತಹ ಅನಾಹುತಗಳು ಸಂಭವಿಸುವುದು ಸಾಮಾನ್ಯ ಅಂತ ಕಿಡಿಕಾರಿದರು. ಕೆಡಿಪಿ ಸದಸ್ಯ ಬಿಕ್ಕೋಡು ಚೇತನ್ ಮಾತನಾಡಿ, ತಾಲೂಕಿನಲ್ಲಿ ಎಂಆರ್ಪಿ ದರಕ್ಕಿಂತ ಹೆಚ್ಚಿನ ಹಣವನ್ನು ಜನರಿಂದ ವಸೂಲಿ ಮಾಡುತ್ತಿರುವ ಮದ್ಯದ ಅಂಗಡಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಅಬಕಾರಿ ಅಧಿಕಾರಿಗಳಿಗೆ ಮನವಿ ಪತ್ರ ನೀಡಿದರೂ ಕ್ರಮ ಕೈಗೊಳ್ಳದೆ ಮದ್ಯದ ಅಂಗಡಿ ಪರ ನಿಂತಿದ್ದಾರೆ. ಗುಣಮಟ್ಟದ ಕೆಲಸ ಮಾಡಿದ್ರೂ ಕಳಪೆ ಕಾಮಗಾರಿ ಅಂತ ಕೆಲಸವನ್ನ ತಡೆ ಹಿಡಿತೀರಾ? ನಿಮ್ಮ ಕಡೆಯವರು ಕಳಪೆ ಕೆಲಸ ಮಾಡಿದ್ರೂ ಉತ್ತಮ ಕೆಲಸ ಅಂತ ಹಣ ಬಿಡುಗಡೆ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮಲ್ಲಿ ಸಾಕ್ಷಿಗಳು ಇದೆ ಅಂತ ಶಾಸಕರ ವಿರುದ್ಧ ಹರಿಹಾಯ್ದರು. ವರದಿ ಗಣೇಶ್ ಬೇಲೂರು.
ಹೌದಪ್ಪ, ನೋಡಿದ್ನಲ್ಲಪ್ಪ, ನಾನು ಬಂದಿದ್ನಲ್ಲಪ್ಪ. ನಾನು ಈ ಸಭೆಗೆ ಬರೋಕ್ಕಿಂತ ಮುಂಚೆ ರಾತ್ರಿ ಪ್ರವಾಸ ಮಾಡಿದ್ದೆ. ಇಡೀ ಕ್ಷೇತ್ರನ ಎಲ್ಲೆಲ್ಲಿ ಆನೆಗಳು ಏನೇನಿವೆ ಅಂತಕ್ಕಂಥದ್ದು ಮಾಡಿದೆ. ಹೌದು, ಮಾಡ್ತಾ ಇದ್ದೀರಾ. ಗ್ಯಾಂಗ್ ಕಟ್ಕೊಂಡು ನೀವು ಒಂದ್ ಕಡೆ ಯಾಕೆ ನೀವು ಎಲ್ಲಾ ಕಡೆನೂ ಡೈವರ್ಟ್ ಮಾಡಬಾರ್ದು? ಯಾಕೆ ಈ ಒಂದ್ ಕಡೆ ಇಟ್ಕೊಂತೀರಾ? ಯಾಕೆ ಡ್ರೋನ್ ಅವ್ರನ್ನ ಒಂದ್ ಕಡೆ ಇಟ್ಕೊಂತೀರಾ? ಯಾಕೆ ಎಲ್ಲಾ ಕಡೆನೂ ಯಾಕೆ ಬಿಡಬಾರ್ದು? ಅದೇ ಆನೆಗಳು ಆಗುತ್ತೆ, ನೀವು ಎಲ್ಲರನ್ನು ಯಾಕೆ ಒಂದ್ ಕಡೆ ಇಟ್ಕೊಂತೀರಾ? ಯಾಕೆ ನೀವು ಆ ಕಡೆ ಕೆಸ್ಕೋಟ್ ಭಾಗದಲ್ಲಿ ಇಟ್ಕೊಂಡಿಲ್ಲ? ಕೆಸ್ಕೋಟ್ ಭಾಗದಲ್ಲಿ ಆನೆ ಪಾಸ್ ಆಗ್ತಾ ಇತ್ತು. ಅಲ್ಲಿಗೆ ಇಲ್ಲಿಂದ ಆನೆಗಳು ಕಳಿಸುವಷ್ಟು ಇದನ್ನು ಇಲ್ಲ ನಿಮ್ಗೆ. ಯಾವುದು ನಿಮ್ಗೆ ಕೆಲಸ ಮಾಡೋದಕ್ಕೆ ಶಕ್ತಿ ಇಲ್ಲ ಬಿಡಿ. ಹೇಳಿ, ಆನೆ ಕಳ್ಸೋದಿಲ್ಲ. ಇನ್ನು ಈ ಭಾಗದ ಈ ತುಮಕೂರು ಭಾಗದವ್ರನ್ನ ಜೀವದ ರಕ್ತನ ಹಿಂಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ. ಅದ್ರ ಮೇಲೆ ಆ ರೈತರುಗಳ ಮೇಲೇನೆ ಕೇಸ್ ಹಾಕ್ತೀರಾ. ಆನೆಗಳನ್ನ ಪಾಪ ಅವ್ರು ಬೆಳೆದಿರೋ ಬೆಳೆನ ರಾತ್ರಿ ಅದು ಬೆಂಕಿ ಹಾಕೊಂಡು ಕಾಯ್ತಾ ಇದ್ದಾರೆ, ಬೆಂಕಿ ಹಾಕೊಂಡು ಕಾಯ್ತಾ ಇದ್ದಾರೆ. ಅದೇ ಅದ್ರ ಜೊತೆಲಿ ಇದ್ದೀರಾ, ಬಟ್ ಆದ್ರೆ ಅವ್ರ ಸಹಾಯಕ್ಕೆ ಏನು ಹೋಗಿಲ್ಲ, ಯಾವ ಬೆಳೆನೂ ಉಳಿಸಿಲ್ಲ. ಒಂದೇ ಒಂದು ಕೆಲಸ ಅಂತೂ ಮಾಡ್ತೀರಾ. ರೈತರುಗಳು ತಗೊಂಡ್ ಪಾಣಿ ತಗೊಂಡ್ಬಂದ್ಬಿಟ್ಟು ಅಲ್ಲಿ ಏಜೆಂಟ್ಗಳು ಇಟ್ಕೊಂಡಿದ್ದಾರೆ ನಾಲ್ಕೈದು ಜನ ಕಲೆಕ್ಷನ್ ಮಾಡೋದಕ್ಕೆ. ಈ ದುಡ್ಡು ಕೊಟ್ಟವನಿಗೆ ನೂರು ರೂಪಾಯಿ, ದುಡ್ಡು ಕೊಡದವ್ರಿಗೆ ಹತ್ತು ರೂಪಾಯಿ, ಅದೇ ಬೆಳೆ ಅದೇ ಇದು. ಈ ಕೆಲಸ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಮಾಡ್ತಾ ಇದ್ದೀರಿ. ನನ್ನ ಹತ್ರನೇ ಇದೆ ರೀ ದಾಹಿತಿ ಮಾಹಿತಿ. ಎಷ್ಟು ಜನ ಇಟ್ಕೊಂಡಿದ್ದೀರಿ ಕಲೆಕ್ಷನ್ಗೆ? ಮಾಡಿ ಹೇಳಿಲ್ವಾ? ಮಾಹಿತಿ ಇಟ್ಕೊಂಡು ಇದ್ದಾರೆ ಅಂತ ಹೇಳಿದಾರೆ. ನಿಮ್ಮ ನಿಮ್ಮ ಮಂತ್ರಿಗೆ ಹೇಳಿದ್ನಲ್ರಿ, ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ ನೀವು ಇಲ್ಲಿ ಇದು ಅಂತ. ನಾನೆಲ್ಲ ಆಕ್ಷನ್ ತಗೊಳೋದು ನಿಮ್ಮ ಮಂತ್ರಿ ತಗೋಬೇಕು, ಗೊತ್ತಾಯ್ತಾ? ಅದನ್ನ ನಾನು ಮಾತಾಡಿದ್ನಲ್ಲ, ಕಲೆಕ್ಷನ್ ಮಾಡಕ್ ಇಟ್ಕೊಂಡಿದ್ದೀರಲ್ರಿ ನೀವು ರೈತರುಗಳನ್ನ ಇದನ್ನ ಅಂತ. ಹಾ, ನಿನ್ ಮೇಲೆ ಕಂಪ್ಲೇಂಟ್ಸ್ ಇದೆಯಾ? ನೀನೇ ಬಿಟ್ಟಿದ್ಯಲ್ಲ ನಾಲ್ಕು ಜನ, ಇನ್ಯಾರು ಬೇಕು? ಅಂಗೈ ನೋಡೋದಕ್ಕೆ ಕನ್ನಡಿ ಬೇಕಾ? ಅಂಗೈ ನೋಡೋದಕ್ಕೆ ಕನ್ನಡಿ ಬೇಕೇನಪ್ಪ? ವಿತೌಟ್ ಏನು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಮಾಡಿದ್ದೀರಾ ಪಾಪ ಅವೆಲ್ಲ ಬಂದು ಹೇಳಕ್ಕೆ ಎಲ್ಲಿ ಅವರು ಹಲುಗಳನ್ನ ಹೇಳ್ಕೋಬೇಕು, ಅಲ್ಲಿ ಹೇಳ್ಕೊಂತಾರೆ. ನಿಮ್ಮ ಹತ್ರ ಬಂದು ಹೇಳ್ಕೊಳಕ್ಕಾಗತ್ತಾ? ಹೇಳ್ಕೊಳಕ್ಕಾಗತ್ತೇನ್ರಿ? ಒಂದಿಷ್ಟು ಸಾರ್ವಜನಿಕರ ಸೇವೆನ ಪ್ರಾಮಾಣಿಕವಾಗಿ ಮಾಡೋದ್ ಕಲ್ತ್ಕೊಳ್ಳಿ. ಮಾಡ್ತಾ ಇದ್ದೀರಾ, ಮಾಡಿದಾರ ಈಗ ಈಗ ಸಾರ್ವಜನಿಕರು ಓಡಾಡೋದಕ್ಕೆ ಮೂರ್ ಅವರ್ ಬೇಕು ಸಕಲೇಶ್ಪುರಕ್ಕೆ ಹೋಗಕ್ಕೆ, ಅರೇಳಿಗೆ ಹೋಗಕ್ಕೆ ಎರಡು ಅವರ್ ಬೇಕು. ಯಾಕೆ ಹೇಳಿ ನಿಮ್ಮ ಮರ ತೆಗ್ದಿದ್ರೆ ಹಂಗಾಗ್ತಿತ್ತಾ? ಇದು ಇವ್ರು ಮಾಡೋ ಕೆಲಸ ಅಲ್ಲ. ಕೋಆರ್ಡಿನೇಷನ್. ನೀವು ನಾನು ಅಲ್ಲಿ ಇರ್ತೀವಿ ಸರ್, ಅಧ್ಯಕ್ಷರೇ ಅವಕಾಶ ಇದೆಯಾ ಅಂತ ನಾವು ಕೇಳ್ತೀವಿ, ಗೊತ್ತಾಯ್ತಲ್ವಾ? ನೀವು ಹೇಳ್ದಂಗೆ ಹನ್ನೆರಡು ಗಂಟೆ ಗಾಡಿ ಒಂದು ಗಂಟೆ ಗಾಡಿ ಅಲ್ಲ, ಅದು ನಮ್ಮ ಇದಕ್ಕೆ ಬಿಟ್ಟಿರೋದು, ವಿವೇಚನೆ ಬಿಟ್ಟಿರೋದು ಸರ್.
ನಮಗೆ ಪೂರ್ಣ ಉತ್ತರ ಕೊಡಿಸಿ, ಎಷ್ಟೊತ್ಕಾರ ಮುಗಿಸಿ, ಒಂದೇ ಗಂಟೆ ಮುಗಿಸಿ.
ಇವತ್ತಾಗಲ್ಲ, ನಿಮ್ಗೆ ಮೂರು ತಿಂಗಳು ಕೊಡಿಸ್ತೀನಿ, ಎರಡೇ ಸರಿ ಆಯ್ತಲ್ಲ. ನೀವು ಅದನ್ನೆಲ್ಲ ಆರ್ಡರ್ ಮಾಡೋಕ್ಕಾಗಲ್ಲ.
ಆರ್ಡರ್ ಮಾಡ್ತಾ ಇಲ್ಲ, ಆರ್ಡರ್ ಮಾಡ್ತಾ ಇಲ್ಲ, ಆರ್ಡರ್ ಮಾಡ್ತಾ ಇಲ್ಲ.
ಹಾ, ನೋ ನೆವರ್, ಅದು ಅದಾಗೋದಿಲ್ಲ, ಅದು ಹಾ ಆಗೋದಿಲ್ಲ.
ನಮಗೆ ಸಮರ್ಪಕವಾದ ಭರವಸೆ.
ಮೆಂಡು news network, ಸತ್ಯದ ಕನ್ನಡಿ.